ಜಲಗ್ರಹ ಕಾರ್ಯಕ್ರಮಕ್ಕೆ ಎಲ್ಲ ಪಕ್ಷಾತೀತವಾಗಿ ಆಗಮಿಸಿ ರೈತ ಮುಖಂಡರು, ಸಂಘಟನೆಗಳು, ರಾಜಕೀಯ ಪಕ್ಷಗಳು ಎಲ್ಲ ಮುಖಂಡರು, ಇದೊಂದು ಜಿಲ್ಲೆಯ ಶಾಶ್ವತ ಸಮಸ್ಯೆ ಆಗಿದೆ. ಸುಮಾರು ಇಪ್ಪತ್ತೊಂದು ಮೂವತ್ತು ವರ್ಷಗಳಿಂದ ಅಣ್ಣವರು ಸಮಿತಿ ಮಾಡಿಕೊಂಡು ಸತತವಾಗಿ ಹೋರಾಟ ಮಾಡಿಕೊಂಡು, ಆದರೂ ಎಲ್ಲೋ ಒಂದು ಕಡೆ ಈ ಪರಿಹಾರ ಸಿಕ್ಕಿಲ್ಲ ಅನ್ನೋದು ನಮ್ಮ ಕೂಡ ಒಂದು ಜಿಲ್ಲೆಯ ಮಗನಾಗಿ, ಜಿಲ್ಲೆಯ ನಾಗರಿಕನಾಗಿ, ಒಂದು ಜವಾಬ್ದಾರಿ ಪ್ರಜೆಯಾಗಿ ನಮ್ಮ ನಮ್ಮ ಕೂಡ ಎಲ್ಲೋ ಒಂದು ಕಡೆ ನೋವಾಗ್ತಾ ಇದೆ. ಈ ದಿನ ಜನವರಿ ಹದಿನೇಳನೇ ತಾರೀಕು ಹಮ್ಮಿಕೊಂಡಿರ್ತಕ್ಕಂಥ ಬೃಹತ್ ಸಮಾವೇಶ ಕೋಲಾರ ಜಿಲ್ಲೆಯಲ್ಲಿ, ಅದಕ್ಕೆ ಪೂರ್ವಭಾವಿ ಸಭೆಯಲ್ಲಿ ಕೆಜಿಎಫ್ ತಾಲೂಕಿನ ಸಮಸ್ತ ನಾಗರಿಕರ ಕನ್ನಡದಲ್ಲಿ ಪೂರ್ವ ಸಭೆ ನೆರೆದಿದ್ದೀವಿ. ಅದಕ್ಕೆ ನಾನು ಆಹ್ವಾನ ಹೇಳ್ತೀನಿ. ಈಗ ಜನವರಿ ಹದಿನೇಳನೇ ತಾರೀಕು ನಡೆಯುವಂಥ ಸಮಾವೇಶ ವಿಧಾನಸೌಧ ಅಷ್ಟು ವಿಧಾನಸೌಧಕ್ಕೂ ಮುಟ್ಟಬೇಕು. ಈ ಸಮಸ್ಯೆ ಶಾಶ್ವತ ನೀರಾವರಿ ಮತ್ತು ಕುಡಿಯುವ ನೀರಿನ ಸಮಸ್ಯೆ ಬಗೆಹರಿಸಬೇಕು ಅನ್ನೋದು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ, ದೊಡ್ಡ ಹಿರಿಯರು ಹಿರಿಯರು ಇರ್ತಕ್ಕಂಥ ಹೆಜ್ಜೆಯಲ್ಲಿ ಅವ್ರ ಜೊತೆ ಜೊತೆ ಸಾಗುತ್ತಾ, ಆ ನಮ್ಮ ತನು ಧನ ಮನ ಅರ್ಪಿಸುತ್ತಾ ಅವ್ರ ಜೊತೆಗೆ ನಿಮ್ಮ ಜೊತೆಗೆ ನಾವು ಹಗಲಿರುಳು ಇರ್ತೀವಿ. ನೀವು ಏನು ನಿರ್ಧಾರ ತಗೊಳ್ತೀರಿ, ನಿಮ್ಮ ಜೊತೆಗೆ ನಾವು ಹೆಜ್ಜೆ ಹಾಕ್ತೀವಿ. ಸಮಸ್ತ ಕೆ ಜಿ ಎಫ್ ತಾಲೂಕಿಂದ ಕಾರ್ಯಕ್ರಮಕ್ಕೆ ನಿಮ್ಮ ಜೊತೆಗೆ ಒಗ್ಗೂಡ್ಕೊಂಡು ಬರ್ತೀವಿ ಅಂತ ಆ, ಈ ನನ್ನ ನಾಲ್ಕು ಮಾತಾಡೋದಕ್ಕೆ.
ಹದಿನೇಳನೇ ತಾರೀಕು ಕೋಲಾರ ಜಿಲ್ಲೆಯಲ್ಲಿ ಶಾಶ್ವತ ನೀರಾವರಿ ಹೋರಾಟ ಸಮಿತಿಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಜಲಗ್ರಹ ಹೋರಾಟ ಕೋಲಾರ ಜಿಲ್ಲೆಯಲ್ಲಿ ನಡೀತಾ ಇದೆ ಕೋಲಾರಲ್ಲಿ. ಅದಕ್ಕೆ ಪೂರ್ವಭಾವಿ ಸಭೆಯಾಗಿ ಈ ದಿನ ಜಾರ್ಜಲ್ಲಿ ಪಕ್ಷಾತೀತವಾಗಿ ಸಭೆ ಸೇರ್ತಾರೆ ಪೂರ್ವಭಾವಿ ಸಭೆ. ಹಾಗಾಗಿ ಎಲ್ಲ ಕೆ ಜಿ ಎಫ್ ಸಮಸ್ತ ನಾಗರಿಕರು, ಆ, ಎಲ್ಲ ಸಂಘಟನೆಗಳು, ಎಲ್ಲರೂ ಸಮಸ್ತರು ಭಾಗವಹಿಸಬೇಕು ವಾಲಂಟಿಯರ್. ಯಾಕಂದ್ರೆ ಇದೊಂದು ನಮ್ಮ ಜವಾಬ್ದಾರಿ, ನಮ್ಮ ಜಿಲ್ಲೆಯ ಸಮಸ್ಯೆ ಆಗಿರೋದ್ರಿಂದ ನಮ್ಮ ಜವಾಬ್ದಾರಿ ಕೂಡ ಆಗುತ್ತೆ. ದಯವಿಟ್ಟು ಎಲ್ಲರೂ ಭಾಗವಹಿಸಬೇಕಾಗಿ ಈ ಮೂಲಕ ಆ, ನಾನು ನಿಮ್ಗೆಲ್ಲರಿಗೂ ಆಹ್ವಾನ.
ಇದೆ. ಎಲ್ಲರಿಗೂ ನಮಸ್ಕಾರ. ನಾನು ಕೆ ಆರ್ ಎಸ್ ಪಕ್ಷದ ಕೋಲಾರ ಜಿಲ್ಲಾ ಅಧ್ಯಕ್ಷ ಮಂಜುನಾಥ್ ಅಂತ. ಏನಿವತ್ತು ನೀರಾವರಿ ಜನವರಿ ಹದಿನೇಳನೇ ತಾರೀಕು ನೀರಾವರಿ ಹೋರಾಟ, ದೊಡ್ಡ ಹೋರಾಟಕ್ಕೆ ನೀರಾವರಿ ಇದು ಜಲಗ್ರಹ ನೀರಾವರಿ ಹೋರಾಟಗಾರರಾದಂಥ ನಮ್ಮ ಆಂಜನೇಯ ರೆಡ್ಡಿ ಅಣ್ಣವರು ಮತ್ತು ರಾಮಶಿವಣ್ಣವರು ಇವರೆಲ್ಲ ನಮ್ಮನ್ನು ಕರೆದಿದ್ರು. ನಾವು ಮಾಲೂರು ತಾಲೂಕಲ್ಲಿ ದೊಡ್ಡ ಹೋರಾಟ ಒಂದು ಮಾಡಿದಾಗ ನಮ್ಮ ರಾಜ್ಯ ಗೌರವಾಧ್ಯಕ್ಷರಾಗಿರುವಂಥ ರವಿಕೃಷ್ಣ ರೆಡ್ಡಿ ಸರ್ ಅವರು ಅವತ್ತು ಬಂದಿದ್ದರು. ಅದು ಅಲ್ಲಿ ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ಈ ಒಂದು ಹೋರಾಟಕ್ಕೆ ಕೆ ಆರ್ ಎಸ್ ಪಕ್ಷ ಅತಿ ಹೆಚ್ಚಿನ ಬೆಂಬಲವಾಗಿ ನಿಲ್ಲುತ್ತೆ. ಹೆಚ್ಚಿನ ಸಂಖ್ಯೆಯಲ್ಲಿ ಹೋಗಿ ಈ ಹೋರಾಟವನ್ನು ತರ್ತೀವಿ. ಯಾಕಪ್ಪ ಅಂದರೆ ಈ ಜಿಲ್ಲೆಗೆ ಸುಮಾರು ಪಕ್ಷಗಳು ಮೂರ ಏನಿವಾಗ ಕಾಂಗ್ರೆಸ್, ಬಿಜೆಪಿ, ಜೆ ಡಿ ಎಸ್ ಅಂತ ಮೂರು ಪಕ್ಷಗಳವರು ಶಾಸಕರು, ಸಂಸದರಾದರು. ಆದರೆ ನೀರು ತರೋದಕ್ಕೆ ಯಾವ ಒಂದು ಪಕ್ಷದವರಿಗೂ ನೈತಿಕತೆ ಇಲ್ಲ, ತಂದೆ ಇಲ್ಲ. ಆದರೆ ಇವತ್ತು ಕೆ ಆರ್ ಎಸ್ ಪಕ್ಷ ಈ ಒಂದು ರೈತರ ಪರವಾಗಿ, ಜನರ ಪರವಾಗಿ, ಶೋಷಿತರ ಪರವಾಗಿ ಹೋರಾಟ ಮಾಡ್ತಾ ಇರೋದ್ರಿಂದ ಇವತ್ತು ನೀರಾವರಿ ಹೋರಾಟಕ್ಕೆ ಪ್ರತಿ ಬಂಗಾರಪೇಟೆ ತಾಲೂಕಲ್ಲಿ ಮತ್ತು ಮಾಲೂರಲ್ಲಿ ಏನು ಕೆ ಕೆ ಜಿ ಎಫ್ ಅಲ್ಲಿ ಇವತ್ತು ನಡೆಯುತ್ತೆ ಎಲ್ಲ ಕಾರ್ಯಕ್ರಮಗಳಿಗೂ ಭಾಗವಹಿಸ್ತಾ ಇದ್ದೀವಿ. ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಈ ಕ್ರಮವನ್ನು ಭಾಗವಹಿಸಿ ಹೆಚ್ಚಿನ ಹೋರಾಟವನ್ನು ಬೆಂಬಲಿಸ್ತೀವಿ ಅಂತ ಈ ಮೂಲಕ ತಿಳಿಸ್ತೀನಿ.
ಈಗಾಗಲೇ ಏನ್ ಜನವರಿ ಹದಿನೇಳರಂದು ಒಂದು ಬೃಹತ್ ಮಟ್ಟದ ಸಮಾವೇಶ ಮಾಡಬೇಕು ಅಂತ ಇವತ್ತು ನೀರಾವರಿ ಹೋರಾಟಗಾರರು ತೀರ್ಮಾನ ಮಾಡಿದ್ದೀವಿ. ಅದರಂತೆ ಈಗಾಗಲೇ ತಾಲೂಕುವಾರು ಪೂರ್ವಭಾವಿ ಸಭೆಗಳನ್ನ ಮಾಡ್ತಾ ಇದ್ದೀವಿ. ಈಗ ಮಾಲೂರು ಆಗಿದೆ, ಬಂಗಾರಪೇಟೆ ಆಗಿದೆ, ಈಗ ಕೆ ಜಿ ಎಫ್, ನಂತರ ಎಂಟನೇ ತಾರೀಕು ಶ್ರೀನಿವಾಸಪುರ, ಹತ್ತನೇ ತಾರೀಕು ಮುಳುಬಾಗಿಲು, ಈಗ ಸಂಪೂರ್ಣವಾಗಿ ಎಲ್ಲ ತಾಲೂಕುಗಳನ್ನ ಒಳಗೊಂಡಂತೆ ಎಲ್ಲ ಕಡೆ ಪೂರ್ವಭಾವಿ ಸಭೆಗಳನ್ನ ಮಾಡಿ ಅವತ್ತು ಹದಿನೇಳನೇ ತಾರೀಕು ಒಂದು ಬೃಹತ್ ಮಟ್ಟದ ಒಂದು ಸಮಾವೇಶನ ಮಾಡಿ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡುವಂತ ಕೆಲಸ ನಾವತ್ತು ಆ ಜಸ್ಟಿಸ್ ಗೋಪಾಲ್ ಗೌಡರ ಮುಖಾಂತರ ಸರ್ಕಾರಗಳಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇನ್ನಾದ್ರೂ ಈ ಬಯಲುಸೀಮೆ ಜಿಲ್ಲೆಗಳಲ್ಲಿ, ಕೋಲಾರ ಜಿಲ್ಲೆ ಜಿಲ್ಲೆ ಬಗ್ಗೆ ಏನ್ ಇವತ್ತು ನಾವು ಶಾಶ್ವತವಾಗಿ ನೀರಾ ನೀರು ಕೊಡಿ ಅಂತ ಕೇಳ್ತಾ ಇದೀವೋ, ಈ ಒಂದು ಬೇಡಿಕೆ ಈಡೇರಿಸಬೇಕು. ಮತ್ತೆ K C valley, H N valley ಮತ್ತು ವೃಷಭಾವತಿ ನೀರುಗಳನ್ನ ನೀವು ನೂರಕ್ಕೆ ನೂರು ಪರ್ಸೆಂಟ್ ಶುದ್ಧೀಕರಣ ಮಾಡಿ ಕೊಡಬೇಕು ಅನ್ನೋ ನಮ್ಮ ಮೊದಲನೇ ಆಗ್ರಹಕ್ಕೆ ಸರ್ಕಾರ ಮಣಿಲೇಬೇಕು. ಇವುಗಳನ್ನ ಸಂಪೂರ್ಣವಾಗಿ ಶುದ್ಧೀಕರಿಸಬೇಕು ಅನ್ನೋದು ಒಂದು ಬೇಡಿಕೆ ಈಡೇರಿಸಲೇಬೇಕಾಗಿದೆ. ಆಮೇಲೆ ಏನು ನಮ್ಮ ಪಾಲಿನ ನೀರಿದೆ, ಕೃಷ್ಣಾ ನದಿ ನೀರು, ಈ ನೀರನ್ನು ಆಂಧ್ರ ಪ್ರದೇಶದ ಮುಖಾಂತರ ಕುಡಿಯೋ ನೀರು ತರಲಿಕ್ಕೆ ಯಾವುದೇ ಅಡ್ಡಿ ಆತಂಕಗಳಿಲ್ಲ. ನೇರವಾಗಿ ಕುಡಿಯೋ ನೀರು ತರಲಿಕ್ಕೆ ಸರ್ಕಾರ ಸರ್ಕಾರಗಳ ಮಧ್ಯೆ ಒಪ್ಪಂದಗಳಾದ್ರೆ ಸಾಕು, ಈ ಯೋಜನೆ ಮೂಲಕ ಈಸಿಯಾಗಿ ಕುಡಿಯೋ ನೀರು ತರುವಂತ ಪ್ರಯತ್ನ ಆಗುತ್ತೆ. ಹಾಗಾಗಿ ಸರ್ಕಾರ ಈ ಕೂಡಲೇ ಇದ್ರ ಬಗ್ಗೆ ಗಮನ ಹರಿಸಬೇಕು. ಈ ಭಾಗದ ಜನನ ಈ ಶುದ್ಧವಾದ ನೀರು ಕೊಟ್ಟು ಈ ಜನರು ಬದುಕಬೇಕು ಅಂತೇಳಿ ನಾನು ಸರ್ಕಾರನ ಆಗ್ರಹ ಪಡಿಸ್ತಾ ಇದ್ದೀನಿ. ಹದಿನೇಳನೇ ತಾರೀಕು ಏನ್ ಸಮಾವೇಶ ನಡೀತಾ ಇದೆ, ಈ ಒಂದು ಸಮಾವೇಶಕ್ಕೆ ಇಡೀ ಕೆ ಜಿ ಎಫ್ ಜನತೆ, ಸಂಪೂರ್ಣ ಸಂಘಟನೆಗಳು, ಮಹಿಳೆಯರು ಮತ್ತು ಆದಷ್ಟು ಹೆಚ್ಚಿನ ಪ್ರಜ್ಞಾವಂತ ನಾಗರಿಕರು ಈ ಒಂದು ಸಮಾವೇಶಕ್ಕೆ ಬೆಂಬಲ ಕೊಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಕೋಲಾರದಲ್ಲಿ ಆ ಸಮಾವೇಶಕ್ಕೆ ಜಮಾವಣೆ ಆದ್ರೆ ಸರ್ಕಾರಕ್ಕೆ ಒಂದು ದೊಡ್ಡ ಮಟ್ಟದ ಸಂದೇಶ ಹೋಗುತ್ತೆ. ಇದರಿಂದ ನಮ್ಮ ಪ್ರಯತ್ನ ಸಫಲ ಆಗುತ್ತೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ಕಳೆದ ಮೂವತ್ತು ವರ್ಷಗಳಿಂದ ಕೋಲಾರ, ಚಿಕ್ಕಬಳ್ಳಾಪುರ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಿಗೆ ಸುರಕ್ಷಿತವಾದಂಥ ಶುದ್ಧವಾದಂಥ ಕುಡಿಯುವ ನೀರು ಬೇಕು ಮತ್ತು ಇಲ್ಲಿರ್ತಕ್ಕಂಥ ರೈತಾಪಿ ವರ್ಗಕ್ಕೆ ನೀರಾವರಿ ಸೌಲಭ್ಯ ಬೇಕು ಅಂತೇಳಿ ಹೋರಾಟ ಮಾಡಿದ್ರು. ಇವತ್ತು ಸರ್ಕಾರಗಳು ಹಲವಾರು ಯೋಜನೆಗಳ ಹೆಸರಲ್ಲಿ ಸಾವಿರಾರು ಕೋಟಿ ಖರ್ಚು ಮಾಡಿದ್ರು ಇಲ್ಲಿಯವರೆಗೆ ಯಾರಿಗೂ ಒಂದು ಒಂದು ಗುಟುಕ್ ನೀರು ಸಿಗ್ಲಿಲ್ಲ, ಒಂದು ಎಕರೆಗೆ ನೀರು ಹರಿಲಿಲ್ಲ. ಹಾಗಾಗಿನೇ ಈಗ ಇದಕ್ಕೆ ಇನ್ನೊಂದು ಹೊಸ ತೆಲಂಗಾಣ ಮಾದರಿಯ ಒಂದು ಚಳುವಳಿಯನ್ನು ಕಟ್ಟಬೇಕು ಅಂತೇಳಿ ಮೂರೂ ಜಿಲ್ಲೆಗಳ ಅನೇಕ ಜನ ಪ್ರಜ್ಞಾವಂತರನ್ನ, ಕಲಾವಿದರನ್ನ, ನಿವೃತ್ತ ಅಧಿಕಾರಿಗಳನ್ನ, ನಿವೃತ್ತ ನ್ಯಾಯಾಧೀಶರನ್ನ ಮತ್ತು ನಿವೃತ್ತ ಎಲ್ಲ ಕ್ಷೇತ್ರಗಳಲ್ಲಿ ಕೆಲಸ ಮಾಡಿ ನೈಪುಣ್ಯತೆ ಇರ್ತಕ್ಕಂಥವರನ್ನೆಲ್ಲರನ್ನೂ ಸೇರ್ಕೊಂಡು ಇವತ್ತು ಜ ಜನವರಿ ಹದಿನೇಳನೇ ತಾರೀಕು ಕೋಲಾರದಲ್ಲಿ ಒಂದು ಜಲಾಗ್ರಹ ಸಮಾವೇಶವನ್ನು ನಾವು ಮಾಡ್ತಿದ್ವಿ. ಈ ಸಮಾವೇಶಕ್ಕೆ ನಾವು ವಿನಂತಿ ಮಾಡ್ತಾ ಇದ್ದೀವಿ, ಕೆ ಜಿ ಎಫ್ನಿಂದ ಎಲ್ಲ ಪ್ರಗತಿಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ರೈತ ಪರ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು, ಮಹಿಳೆಯರು, ವಿದ್ಯಾರ್ಥಿಗಳು, ವಕೀಲರು, ವೈದ್ಯರು, ಪತ್ರಕರ್ತರು, ಹೀಗೆ ಎಲ್ಲ ವರ್ಗಗಳ ಜನ ಬಂದು ಯಶಸ್ವಿಗೊಳಿಸಬೇಕು ಮತ್ತು ಈ ಹೋರಾಟಕ್ಕೆ ಫಲವನ್ನು ಪಡೆದು ನಮ್ಮ ಮುಂದಿನ ಪೀಳಿಗೆಗಳು ಏನಿವತ್ತು ಮಾರಣಾಂತಿಕ ಕಾಯಿಲೆಗಳಿಗೆ ತುತ್ತಾಗುವ ಸ್ಥಿತಿಗೆ ಬಂದಿದ್ದಾವೆ. ಇವತ್ತು ನಮ್ಮ ಅಂತರ್ಜಲ ಖಾಲಿನೂ ಆಗಿದೆ, ಇರುವ ಅಂತರ್ಜಲ ಕಲುಷಿತ ಆಗಿದೆ. ಅಂಥ ನೀರನ್ನು ಕುಡಿಯೋದ್ರಿಂದ ನಮ್ಮ ಜನರಿಗೆ, ಜಾನುವಾರುಗಳಿಗೆ ಅನೇಕ ರೀತಿಯಾದಂಥ ಕಾಯಿಲೆಗಳು ನೋಡಿ, ಇವತ್ತು ಕ್ಯಾನ್ಸರ್ ರೇಟ್ ಜಾಸ್ತಿ ಆಗ್ತಾ ಇದೆ, ಕಿಡ್ನಿ ಫೇಲ್ಯೂರ್ ಜಾಸ್ತಿ ಆಗ್ತಾ ಇದೆ, ಬಂಜೆತನ ಜಾಸ್ತಿ ಆಗ್ತಾ ಇದೆ ಮತ್ತು ಅನೇಕ ಮೂಳೆ ಸವೆತ ಹೆಚ್ಚು ಹೆಚ್ಚಾಗ್ತಾ ಇದೆ. ಈ ರೀತಿಯಾದಂಥ ಅನೇಕ ಸಮಸ್ಯೆಗಳನ್ನು ಅನುಭವಿಸ್ತಾ ಇರ್ತಕ್ಕಂಥ ಜನರಿಗೆ ಒಂದು ನದಿ ನೀರನ್ನು ಕುಡಿಸುವಂಥ ಕೆಲಸವನ್ನ ಇವತ್ತು ಸರ್ಕಾರ ಮಾಡಲೇಬೇಕು. ಆ ನಿಟ್ಟಿನಲ್ಲಿ ಜನ ಜನರು ಎದ್ದರೆ ಮಾತ್ರ, ಜನ ಮುಂದಕ್ಕೆ ಬಂದರೆ ಮನೆಗೊಬ್ಬರಂತೆ ನೀವು ನೀರಾವರಿ ಹೋರಾಟಕ್ಕೆ ಧುಮುಕಿ ಪಕ್ಕದಲ್ಲಿರ್ತಕ್ಕಂಥ ಕೃಷ್ಣಾ ನದಿ ನೀರು ನಿಮ್ಮ ಮನೆಯಲ್ಲಿ ಧುಮುಕ್ತಾಳೆ ಅನ್ನುವಂಥ ಒಂದು ಸ್ಲೋಗನ್ ಇಟ್ಕೊಂಡು ಈ ಚಳುವಳಿ ನಡೀತಾ ಇದೆ. ದಯಮಾಡಿ ಎಲ್ಲರನ್ನೂ ಮನೆಗೊಬ್ಬರಂತೆ ಈ ಹೋರಾಟಕ್ಕೆ ಭಾಗವಹಿಸಬೇಕು ಅಂತೇಳಿ ನಾನು ವಿನಂತಿ ಮಾಡ್ತಾ ಇದ್ದೀನಿ.